ಈ ಫಾಲ್ಸ್ ನೋಡಿದೈತ, ಮುಂದ ಬೇಲೂರು ಹಳೆಬೀಡು ಹೋಗತ್ತದ. ಬರ್ರಿ ಹೋಗೋಣ ಹಂಗ ನೋಡ್ಕೊಂತ. ಇವಾಗ ಸೀದಾ ಹಳೆಬೀಡು ಬೇಲೂರು. ಗಾಡಿ ನಿಂತೈತಿಲ್ಲ, ಹತ್ತತ್ತಾರ ಎಲ್ರು. ನಾವು ಹತ್ತದ ಒಬ್ಬನಾದೇನ್ ಲಾಸ್ಟ ಹತ್ತಿ ಹೋಗ್ಬಿಡೋದು. ಬರ್ರಿ ಹೋಗಿ ಮುಂದೆ. ಜಸ್ಟ್ ಬೇಲೂರು ಬಂದು ಇಳಿದಿವಿ. ಇಳ್ದ ಇಲ್ಲಿ ದೇವಸ್ಥಾನ ಐತಿ ಅಂತ ಹೋಗತ್ತೀವಿ. ಹೋಗಿ ತೋರಿಸ್ತೀನಿ ಬರ್ರಿ ಹೆಂಗೈತಿ ಗುಡಿ ನೋಡತ್ತೀರಿ ಅಂತ ನೀವು. ಇದ ನೋಡ್ರಿ ಗುಡಿ ಹೆಂಗೈತಿ. ನಮ್ಮ ಹುಡ್ರು ಯಾಕೋ ಇಲ್ಲಿ ನಿಂತಾವ, ಏನೈತಿ ಕೇಳೋಣ ಬರ್ರಿ ಹೋಗಿ. ಇಲ್ಲಿ ಮುಗಿಸ್ಕೊಂಡು ಮುಂದೆ ಎಲ್ಲಿಗೆ ಹೋಗೋದಂತ ಯೋಚನೆ ಮಾಡತ್ತಾರ. ಇರ್ರಿ ನೋಡಮ್ ಏನ್ ಮಾಡ್ತಾರ, ಮಾಡಿ ಹೋಗೋಣ್ರಿ ಇವಾಗ ಒಳಗೆ ದೇವಸ್ಥಾನಕ್ಕೆ. ಇವಾಗ ಹೋಗತ್ತೀವಿ ನೋಡ್ರಿ, ಹೋಗೋಣ ಹೆಂಗೈತಿ ದೇವಸ್ಥಾನ. ಹೋಗತ್ತೀನಿ ಬರ್ರಿ, ತೋರಿಸ್ತೀನಿ ನಿಮ್ಗೆ ದೇವಸ್ಥಾನ. ಹೋಗತ್ತೀವಿ. ಚೆನ್ನಕೇಶ್ವರ ದೇವಾಲಯ ಅಂತ ಬೇಲೂರೊಳಗೈತಿ. ಬಂದವ್ರು ಪ್ರತಿಯೊಬ್ಬರು ಇಲ್ಲಿ ಬಂದು ಹೋಗ್ತಾರ. ನೀವು ಬಂದ್ರ ನೋಡಿ ಹೋಗ್ರಿ, ಹೆಂಗೈತಿ ನೋಡ್ರಿ ಗುಡಿ. ಬರ್ರಿ ಹೋಗೋಣ. ಫೋಟೋ ಬೇಜ್ದಾರೆ. ಗುಡಿ ಒಳಗೆ ಹೋಗತ್ತೀವಿ ಇವಾಗ.
ನಮ್ಮ ಕರ್ನಾಟಕದ ವಾಸ್ತುಶಿಲ್ಪ ಹೆಂಗೈತಿ ನೋಡ್ರಿ. ಇಲ್ಲಿ ಬೇಲೂರೊಳಗಿರೋ ಗುಡಿ ಒಳಗ ಪ್ರತಿಯೊಂದು ಕಂಬನೂ ಒಂದೊಂದ್ ಥರ ಅದಾವ. ಬೇಕಾದ್ರೆ ನೋಡ್ರಿ, ಸುಮ್ಮನೆ ಗಮನಿಸಿ. ಒಂದು ಕಂಬ ಇದ್ದಂಗ ಇನ್ನೊಂದು ಕಂಬ ಇರೋದಿಲ್ಲ, ಬೇಕಾದ್ರೆ ನೋಡ್ರಿ. ದರ್ಶನ ಮಾಡ್ಕೊಂಡು ಹೊರಗೆ ಹೋಗತ್ತೆ ಇವಾಗ. ಮಸ್ತ್ ಐತಿ ಇಲ್ಲಿ ಗುಡಿ ವೈಬ್ ನೋಡ್ರಿ ಹೆಂಗೈತಿ. ಕರ್ನಾಟಕ ಒಳಗ ವಾಸ್ತುಶಿಲ್ಪಗಳು ಇಷ್ಟಿಷ್ಟು ಬೆಸ್ಟ್ ಅದಾವ. ಅದು ಬಿಟ್ಟು ಬೇರೆ ರಾಜ್ಯಕ್ಕೆ ಎದಕ್ಕೆ ಹೋಗ್ತೀರಿ? ಇಲ್ಲೇ ಬಂದು ನೋಡ್ರಿ, ಮಸ್ತ್ ಮಸ್ತ್ ಪ್ಲೇಸ್ ಅದಾವ. ಗುಡಿ ರೌಂಡ್ ಹಾಕತಿ ಇವಾಗ, ಬರ್ರಿ ನೀವು ರೌಂಡ್ ಹಾಕ್ರಿ ನಮ್ ಜೊತೆ. ಹಾ, ಫಾಲೋ ಮೀ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ.
ಆನೆದ ಆನೆದ ತೋರ್ಸು.
ಇಲ್ಲಿ ಆನಿ ಅದಾವ. ವಾಸ್ತುಶಿಲ್ಪಕ್ಕೆ ನೋಡಿ ಎಷ್ಟು ಬೆಲೆ ಕೊಟ್ರ ಅವಾಗಿನವ್ರು. ದೇವರ ದರ್ಶನ ಮುಗೀತ, ಇವಾಗ ಹೋಗತಿ ಹೊರಗ.
ಗಲ್ಲಿ ಗಲ್ಲಿ ಆಗ್ತಿದ್ರ ಅವಾಗಿಲ್ಲೇ
ಹ್ಮ್ ಮಸ್ತ್ ಐತಿಲ್ಲ ವ್ಯೂ.
ಶಿಷ್ಯಕರಿಗೆ.
ದೇವಸ್ಥಾನ, ಕಲೆ, ವಾಸ್ತುಶಿಲ್ಪ ನೋಡ್ರಿ ಎಷ್ಟು ಮಸ್ತ್ ಐತಿ.
ಹೊಡೆದು ಬಂದ್ರ ಗೊತ್ತಾಗ್ತೈತಿ, ಹೊಡೆದು ಬಂದ್ರ
ಫೋಟೋ ಶೂಟ್ ನೋಡಿ ಹೆಂಗ್ ಮಾಡತ್ತಾಳ ಅಕ್ಕ ಅಲ್ಲಿ. ದರ್ಶನ ಮುಗಿಸ್ ಮುಗಿಸ್ಕೊಂಡು ನಮ್ ಗಾಡಿ ಈ ಕಡೆ ನಮ್ ಪಯಣ ಬೆಳ್ಸಾತೀವಿ. ಮುಂದ ಬೇಲೂರು ಹೋಗ್ತೀವಿ. ಬೇಲೂರು ಮುಗೀತ ಹಳೆಬೀಡು ಹೋಗ್ತೀವಿ. ಬರ್ರಿ ಹೋಗೋಣ. ಬೇಲೂರಿಂದ ಒಂಚೂರು ಮುಂದೆ ಬಂದು ಗಾಡಿ ಫ್ಯೂಲ್ ಹಾಕ್ಸಾತದ. ಫ್ಯೂಲ್ ಹಾಕ್ಸ್ಕೊಂಡು ಡೈರೆಕ್ಟ್ ಹಳೆಬೀಡು. ಜಸ್ಟ್ ಬೇಲೂರು ಬಂದೀವಿ, ಇವಾಗ ಹೋಗಾತೀವಿ ಬೇಲೂರು ಒಳಗೆ, ಹಳೆಬೀಡು ಒಳಗೆ. ಹಳೆಬೀಡು ಬಂದು ರೀಚ್ ಆಗಿ ಹಳೆಬೀಡು ಒಳಗೆ ಹೋಗಾತೀವಿ. ಬರ್ರಿ ಹೋಗಿ ಮುಂದೆ ತೋರಿಸ್ತೀನಿ ಹೆಂಗೆ ಹೆಂಗೈತಿ ವ್ಯೂ. ಮಸ್ತ್ ಅಲ್ಟಿಮೇಟ್ ಐತಿ, ಬರ್ರಿ.
ಹೊಯ್ಸಳೇಶ್ವರ ದೇವಾಲಯ ಸಂಕೀರ್ಣ ನೋಡ್ರಿ ಹೆಂಗೈತಿ. ಎಲ್ರು ಹೋಗತ್ತಾರ ಮುಂದ. ಪುರಾತನ ಕಾಲದ ವಾಸ್ತುಶಿಲ್ಪಗಳ ಬಗ್ಗೆ ನೋಡಕ್ ಹೋಗತ್ತೀವಿ ಇವತ್ತ. ಹೋಗಿ ಮುಂದ್ ತೋರಿಸ್ತದ. ಬರ್ರಿ ಹೋಗುಮ್ ಹಂಗ ಮುಂದ್ ನೋಡ್ಕೊಂತ. ಬೇಲೂರೊಳಗ ಗುಡಿ ಒಳಗ ಹೋಗತ್ತೀವಿ. ಗುಡಿ ನೋಡ್ರಿ ಹೆಂಗೈತಿ. ಬರ್ರಿ ಹೋಗುಮ್ ಈಗ ಒಳಗ. ಹೋಗುಮ್ ಬರ್ರಿ. ಇವಾಗ ಬಂದೀವಿ, ಹೋಗುಮ್ ಬರ್ರಿ. ಲಿಂಗ ದರ್ಶನ ಮಾಡ್ಕೋರಿ ದೇವ್ರದ. ಬರ್ರಿ ನೋಡೋಣ ಹೆಂಗೈತಿ ಗುಡಿ. ವಾಸ್ತುಶಿಲ್ಪ ಕಲೆ ನೋಡ್ರಿ ಎಷ್ಟು ಮಸ್ತ್ ಐತಿ. ಕಂಬ ನೋಡ್ರಿ ದೇವರಿಂದ ಗುಡಿದ, ಒಂದಕ್ಕಿಂತ ಒಂದು ಚೇಂಜ್ ಐತಿ. ದರ್ಶನ ಮಾಡ್ಕೊಂಡು ಇವಾಗ ಹೊರಗೆ ಹೋಗತ್ತೀವಿ. ಹೊರಗೆ ಹೋಗಿ ನೋಡು ಬರ್ರಿ ಹೆಂಗೈತಿ. ಮಸ್ತ್ ಐತಿಲ್ಲ ಗುಡಿ ನೋಡ್ರಿ. ಹಳೆಬೀಡು ಒಳಗಿರೋ ಹೊಯ್ಸಳ ಟೆಂಪಲ್ ನೋಡ್ಕೊಂಡು ಇವಾಗ ಹೋಗತ್ತೀವಿ. ಎಲ್ರ ಇಲ್ಲಿ ಮುಂದೆ ಹೋಗತ್ತಾರ ಮೂಡ್ರ, ನಾವು ಹೋಗತ್ತೀವಿ. ಬೆಸ್ಟ್ ಪ್ಲೇಸ್ ಐತಿ. ಬೇಲೂರು ಕಡೆ ಬಂದ್ರೆ ಬಂದು ಹೋಗ್ರಿ. ಮಸ್ತ್ ವ್ಯೂ ಪಾಯಿಂಟ್ ಐತಿ ನೋಡ್ರಿ ಹೆಂಗೈತಿ. ಆ ಗುಡಿ ಕಟ್ಟು ಮುಂದ ಉಳಿದಿರೋ ಕೆಲವೊಂದು ವಾಸ್ತುಶಿಲ್ಪಗಳು ಇಲ್ಲೇ ಇಟ್ರ ನೋಡ್ರಿ ಹೆಂಗದಾವ.
ಹಳೆಬೀಡು ಹೊಯ್ಸಳೇಶ್ವರ ಟೆಂಪಲ್ ನೋಡ್ಕೊಂಡು ಹೋಗತ್ತೀವಿ ಇವಾಗ. ಮುಂದೆ ಮುಂದೆ ಎಲ್ಲಿಗೆ ಹೋಗೋದಂತ ಗೊತ್ತಿಲ್ಲ. ಹೋಗಿ ಇವತ್ತೊಂದಿನ ಇಲ್ಲೇ ಸ್ಟೇ ಮಾಡಿ ಮುಂದಿಂದ ಹೇಳ್ತೀನಿ. ಬಾಯ್. ರಿಟರ್ನ್ ಮತ್ತೆ ಬೇಲೂರು ಬಂದೀವಿ. ಲಾಡ್ಜ್ ಸಿಗಲ್ಲಾಗ್ಯಾವ, ಲಾಡ್ಜ್ ನೋಡತ್ತೀವಿ. ಇಲ್ಲಿ ನಿಂತಾರ ನಮ್ಮ ಗಾಯ್ಸ. ಇದೆ ಲಾಡ್ಜ್ ಹೇಳತ್ತೀವಿ. ಇನ್ನೂ ಫೋನ್ ರಿಸೀವ್ ಮಾಡಲಾಗ್ಯಾರ ಅವ್ರು. ವೇಟ್ ಮಾಡಿ ನೋಡೋದು. ರೂಮ್ ಅಂತೂ ಸಿಕ್ತಿಲ್ಲ. ಮೇಲೆ ಗಾಡಿ ಅಣ್ಣ ಪಾರ್ಕ್ ಮಾಡತ್ತಾನ ಇಲ್ಲಿ. ಸಾಗರ ಗಾಡಿ ಇದು ಹಿಡ್ದಾನ ಜಾಗ. ಗಾಡಿ ಪಾರ್ಕ್ ಮಾಡಿ ಮೇಲೆ ಹೋಗೋದ. ಬರ್ರಿ ಮೇಲೆ ಹೋಗೋಣ. ಗೈಸ್, ರೂಮಿಗೆ ಬಂದೀವಿ. ನಮ್ಮ ಸಾಗರ ಲೆಕ್ಕ ಮಾಡತ್ತಾನ.
ತೊಂಬರ್ರಿ, ಹೆಚ್ಚು ಕೊಡ್ತೇನೆ.
ಎಲ್ರು ಮಲ್ಕೊಂಡ್ರ.
ಒಡ್ಡ ಕಡ್ಡ.
ಬಾಯ್, ಬೆಳಿಗ್ಗೆ ನೋಡೋಣ. ನೋಡ್ರಿ ಗೈಸ್, ನಮ್ಮ ಮೂಳೆ ಮ್ಯಾಗಿ ಮಾಡತ್ತಾನ. ಮ್ಯಾಗಿಗೆ ಗಜ್ರಿ, ಮೆಣಸಿನ್ಕಾಯಿ, ಟೊಮೆಟೊ ಹೊಳತಾನ ನೋಡ್ರಿ.
ಎರಡ್ನೂರ ಐವತ್ತು, ಮುನ್ನೂರ ನಲ್ವತ್ತೈದು, ಎರಡ್ನೂರ ಇಷ್ಟು ನೂರು ಬರ್ಬೇಕು ಅವನು.
ಮುಳೆ
ಆ ತೆಗೆದು ಉಳ್ಕಿದ್ದು ಮುನ್ನೂರ ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಹಾಕಿದ್ರೆ ಕರೆಕ್ಟ್ ಆತು ಒಂದು.
ನಮ್ಮ ಸಾಗರನ ಲೆಕ್ಕ ಮಾಡತ್ತಾನ.
ಮತ್ತೆ ಯಾರು ಹಾಕ್ಯಾರ ಈಗ?
ಗಾಂಡು ಸುಮ್ ಕುಂತಾನ.
ಹಾಕಿಲ್ಲ.
ನಿನಗಂತೂ ಏನು ತಿಳಿಯಲಾಗ್ಯದ.
ಕೃಷ್ಣ ಹಾಕಿ ಅಲ್ಲಿಗ.
ಇವ ಅಂತೂ ಆಟೋಕ್ಕೊಂಟು ಲೆಕ್ಕ. ಗೈಸ್, ರೂಮ್ನ್ಯಾಗ ಮ್ಯಾಗಿ ಮಾಡತ್ತಾರ. ಯಾವ ಮಾಡವ
ಹಲೋ ಅಪ್ಪಯ್ಯ, ಕಿಂಗ್ ಫಿಶರು ಎಕ್ಸಾಮ್ ಐತೆ, ಬೇಗ ಎರಡ್ ಸಾವಿರ ರೂಪಾಯಿ ದುಡ್ಡು ಹಾಕ್ಬಿಡಪ್ಪಯ್ಯ.
ಹೋದ್ ತಿಂಗಳ ಐದ್ ಸಾವಿರ ಕೊಡ್ತಿದ್ದಲ್ಲ.
ಅದು ಇದು ಸಿಗ್ನೇಚರ್ ಎಕ್ಸಾಮು.
ಬಂದಿವಿ ಇವಾಗ ಮ್ಯಾಗಿ ತಿಂದೆ ಮುಂದೆ ನೋಡೋದು. ಗೈಸ್, ಮ್ಯಾಗಿ ಮಾಡ್ಯಾರ, ಮ್ಯಾಗಿ ತಿನ್ನತ್ತೀವಿ. ಟೇಸ್ಟ್ ಮಸ್ತ್ ಅದ ನೋಡಿ, ತಿನ್ನತ್ತಾರ ಇಲ್ಲಿ.
ಅಡಿಗೆ ಭಟ್ರಿ ಇವ್ರೇ ನೋಡಿ.
ಇವರು ಅಡಿಗೆ ಭಟ್ರ.
ಇವ ತಿನ್ನವ್ರಿ ಬಲ್ಬೀಮ್ ಅಂತೇಳಿ ಹಂದಿ ಸುಳೆ ಮಗೆ.
ಹಂದಿ ಸುಳೆ ಮಗರಿ, ಇವ ನಾಯಿ ಸುಳೆ ಮಗರಿ.
ಇವಂಗ ಅರ್ಧ ಕೆಜಿ ಮಟನ್ ಬೇಕ್ರಿ. ಅವ ಲವರ್ ಬಾಯ್ ಆಕಾಶ್ ರೀ, ಆ ರಂಡಿ ಬಾಯ್ ಆಕಾಶ್ ರೀ.